ಪರಿಹಾರ ಸಂಘಕ್ಕೆ ಕರ್ನಾಟಕ ಮದ್ಯಪಾನ ಪರಿಹಾರ ಸಂಘಕ್ಕೆ ಬೇಕೆ ಬೇಕು ಬೆಕ್ಕೇ ಬೇಕು ಬೇಕು ಅಯ್ಯಯ್ಯೋ ಅನ್ಯಾಯೋ ಅನ್ಯಾಯ ಪದೇ ಪದೇ ಮದ್ಯದ ದರ ಏರಿಸುತ್ತಿರುವ ಸರ್ಕಾರಕ್ಕೆ ಪದೇ ಪದೇ ಮದ್ಯದ ದರ ಏರಿಸುತ್ತಿರುವ ಸರ್ಕಾರಕ್ಕೆ ಕರ್ನಾಟಕ ಮದ್ಯಪಾನ ಪರಿಹಾರ ಹೋರಾಟ ಸಂಘಕ್ಕೆ ನಿತ್ಯ ದುಡಿ ಸತ್ಯ ನುಡಿ ಸ್ವಲ್ಪ ಕೊಡಿ ಮನೆಗೆ ನಡಿ ನಿತ್ಯ ನುಡಿ ನುಡಿ ಸತ್ಯ ನುಡಿ ಸ್ವಲ್ಪ ಕೊಡಿ ಮನೆಗೆ ನಡೆ ಕರ್ನಾಟಕ ಮದ್ಯಪಾನ ಪ್ರಿಯ ಹೋರಾಟ ಸಂಘಕ್ಕೆ ಅಲ್ಲ ಸರ್ ಇದು ಸರ್ಕಾರ ಮಾಡಲೇಬೇಕು ಸರ್ಕಾರ ಸರ್ ಅಲ್ಲ ಸರ್ ಅಲ್ಲ

ನಾಲ್ಕರಿಂದ ಐದು ಲಕ್ಷ ಅವ್ನು ಕಟ್ಟಕ್ಕೆ ಆಗೋದೇ ಇಲ್ಲ ಫಸ್ಟ್ ಇದೊಂದು ಸರ್ ಟ್ರೈ ಮಾಡಿ ಮಾಡಿ ಹುಡುಕಾ ನಾವು ತೆಗಿಬೇಕು ಇನ್ಸುರೆನ್ಸ್ ಆಧಾರ್ ಕಾರ್ಡ್ ಲಿಂಕ್ ಎಲ್ಲ ಜಾಗ ಎಲ್ಲ ಜನ ಎಲ್ಲ ರೈತರು ಎಲ್ಲ ಇಡೀ ದೇಶದಲ್ಲಿ ಇಡೀ ರಾಜ್ಯದಲ್ಲಿ ಬಡವರು ಕುಡಿತಾ ಇದ್ದೀವಿ ಅದರಿಂದ ಸರ್ಕಾರ ವತಿಯಿಂದ ಇದಕ್ಕೆ ನಿಗಮ ಮಾಡಿಕೊಡಬೇಕು ನಮ್ಮ ಮಧ್ಯ ಪ್ರಿಯರಿಗೆ ಎಲ್ಲಾ ನಿಮ್ಮ ಬಾರು ಅಂಗಡಿ ಮುಂದೆ ಒಳ್ಳೆ ಕ್ಲೀನಾಗಿ ಅವರಿಗೆ ಟ್ರೀಟ್ಮೆಂಟ್ ಮಾಡಬೇಕು ಸ್ವಚ್ಛತೆ ಕಾಪಾಡಬೇಕು ಅವ್ರನ್ನ ಸ್ವಲ್ಪ ಕುಡಿಯಕ್ಕೆ ಮಾಡಿ ನಮಗೆ ಅನೇಕ ಸರ್ಕಾರದ ಸವಲತ್ತಿನ ಈ ಕುಟುಂಬಗಳಿಗೆ ಅವರು ಮೇಲೇ ಜಾಸ್ತಿ ಕೊಡು ಆಮೇಲೆ ಸೆಕೆಂಡ್ಸ್ ಮಾರಿ ಹೆಲ್ತ್ ಇವತ್ತು ಕಳ್ಕೊಂತ ಇದ್ದಾರೆ ಅದರಿಂದ ಒರ್ಜಿನಲ್ ಮಾರುವ ಮುಖಾಂತರ ಅದಕ್ಕಿಂತ ಹೆಚ್ಚಿಗೆ ಹಣತಾ ಇದ್ದಾರೆ ಅದು ಸಂಬಂಧಪಟ್ಟ ಇಲಾಖೆ ನಿಷ್ಠೆಯಾಗಿದೆ ಕರ್ನಾಟಕದಲ್ಲಿ ಇವತ್ತು ನಮ್ಮ ಕೂಲಿ ಕಾರ್ಮಿಕರು ರೈತ ಕಾರ್ಮಿಕರು ಇವತ್ತು ಕಷ್ಟ ಮಾಡಿ ಬಂದು ನಡೀತಾರೆ ರೂಪಾಯಿ ಇರೋದನ್ನ ಎಂಬತ್ ರೂಪಾಯಿ ವರ್ಗು ಕೂಡ ಮಾರಾಟ ಆಗ್ತದೆ ಒಂದ್ ಕಡೆ ಅಂಗಡಿ ಒಂದ್ ಕಡೆ ಹಳ್ಳಿಗೆ ಹೋಗಿ ಹಿಡಿತಾರೆ ದಿನಸಿ ಅಂಗಡಿನಲ್ಲಿ ಹಿಡಿತಾರೆ ಬಟ್ ಇದುವರೆಗೆ ಆ ಅಂಗಡಿ ಲೈಸೆನ್ಸ್ ತಾರನ್ನ ಇಲ್ಲಿವರೆಗೆ ಬಂಧಿಸ್ಲಿಲ್ಲ ಹಳ್ಳಿ ರೈತನ ಬಂಧಿಸ್ತಿದ್ದಾರೆ ಒಳಗಾಗ್ತಾರೆ ಅಲ್ಲಿಂದ ಮುಂದೆ ಕಾನೂನನ್ನ ಕ್ರಮ ತಗೊಳ್ಳಲ್ಲ ಇದುವರೆಗೆ ಯಾವುದೇ ಆದ ಒಬ್ಬ ಅಂಗಡಿ ಮಾಲೀಕನ್ನ ಬಂಧಿಸಿದ ಇತಿಹಾಸ ಇಲ್ಲ ಕರ್ನಾಟಕದಲ್ಲಿ ಅದಕ್ಕೆ ನಮ್ಮ ಬೇಡಿಕೆ ಏನಂದ್ರೆ ನಾವು ನಮಗೊಂದು ನಿಗಮ ಮಾಡಬೇಕು ನಮ್ಮಲ್ಲಿ ಏನು ವರ್ಷಕ್ಕೆ ಮೂವತ್ತಾರು ಸಾವಿರ ಕೋಟಿ ಏನು ಆದಾಯ ಕೊಡ್ತಾ ಇದೀವಿ ಸರ್ಕಾರಕ್ಕೆ ಅದರಲ್ಲಿ ನಮಗೆ ಹತ್ತು ಪರ್ಸೆಂಟ್ ಅನ್ನ ತೆಗೆದು ಒಂದೊಂದು ನಿಧಿ ಮಾಡಬೇಕು ನಮ್ಮಲ್ಲಿ ಜಾತಿ ಇಲ್ಲ ಎಲ್ಲ ವರ್ಗದವರು ಇದ್ದಾರೆ ನಮ್ಮಲ್ಲಿ ಎಲ್ಲರಿಗೂ ಅದಕ್ಕೆ ಸಂಬಂಧಪಟ್ಟವ್ರಿಗೆ ಅದರ ಅರ್ಹತೆ ಇರೋರಿಗೆ ನನಗೆ ಸಹಾಯ ಮಾಡಬೇಕು ಮತ್ತೆ ಅವ್ರ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು ಏನು ಎಜುಕೇಶನ್ ಕೊಡೋದಂದ್ರೆ ಅವ್ರ ಮಕ್ಕಳುಗಳು ಓದಿರೋದಿಲ್ಲ ಅಂತ ಮಕ್ಕಳನ್ನ ಮುಖ್ಯವಾಹಿನಿಗೆ ತರಬೇಕು ಎಲ್ಲರಂತೆ ಬಡ ಕುಟುಂಬದ ಮಕ್ಕಳುಗಳು ಕೂಡ ಮೇಲ್ ಬರಬೇಕು ಅನ್ನೋದು ನಮ್ಮ ಉದ್ದೇಶ ಜೊತೆಗೆ ನಮ್ದು ಕುಡಿಬೇಕನ್ನೋದಲ್ಲ ನಮ್ಮ ಸಂಘ ನಮ್ದೊಂದು ಸ್ಲೋಗನ್ ಇದೆ ಸತ್ಯ ನುಡಿ ನಿತ್ಯ ದುಡಿ ಸ್ವಲ್ಪ ಕುಡಿ ಮನೆಯ ನಡಿ ಅಂತ ಅಂದ್ರೆ ಸಾವಿರ ರೂಪಾಯಿ ದುಡಿದ್ರೆ ಒಂದ್ ನೂರು ರೂಪಾಯಿ ಒಂಬೈನೂರು ಕುಟುಂಬಕ್ಕೆ ತಂಡ ಕೊಡಿ ಅಂತೇಳಿ ಒಂದು ಮಾಡ್ತಾ ಇದ್ವಿ ರಾಜ್ಯಾದ್ಯಂತ ಮಾಡ್ತಾ ಇದ್ವಿ ತಾವು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ನಿಗಮ ಮತ್ತೆ ಎಲ್ತ್ ಒಂದ್ ಕಡೆ ಒಂದ್ ಕಡೆ ಇಲ್ಲಿ ಕುಡಿತಾರೆ ಮದ್ಯಪಾನ ಮಾಡ್ಕೊಂಡು ಆಚೆ ಬಂದ ತಕ್ಷಣ ಡ್ರಿಂಕ್ ಅಂಡ್ ಡ್ರೈವ್ ಅಂತ ಕಡೆ ಮತ್ತೆ ಕೆಸಾಕ್ತಾರೆ ಇಲ್ಲಿ ಐನೂರು ರೂಪಾಯಿ ತಗೊಳ್ತಾರೆ ಇಲ್ಲಿ ಇಪ್ಪತ್ತೈದು ಸಾವಿರದವರೆಗೂ ಇದೆ ಹತ್ತರಿಂದ ಇಪ್ಪತ್ತೈದು ಸಾವಿರದವರೆಗೂ ಆಗ್ತಾ ಇದೆ ಅಲ್ಲ ಅಲ್ಲ ಮಾಡ್ಬೇಕಂತ ಹೇಳ್ತಿಲ್ಲ ಸರ್ ನಿಮ್ಮಲ್ಲಿ ಏನಾಗಿದೆ ನಮ್ಮ ನಮ್ ದೇಶ ಒಂದು ತಲೆ ಕೂದಲಲ್ಲಿ ಒಬ್ಬ ಮರ್ಡರ್ ಮಾಡಿದವನ್ನ ಒಂದು ತಲೆ ಕೂದಲಲ್ಲಿ ಹಿಡಿತಾರೆ ಹಾಗೆ ನಮಗೂ ಒಂದು ಸೆನ್ಸರ್ ಮಾಡಿ ಅದಕ್ಕೆ ಸ್ಟೈರಿಂಗ್ ಮೇಲೆ ಕೂತ್ರೆ ಸ್ಟಾರ್ಟ್ ಆಗ್ತಂಗ್ ಮಾಡಿ ಯಾಕೆ ಮಾಡಬಾರ್ದು ಈ ಒಂದು ಇದ್ರಲ್ಲಿ ಆದಾಯ ಇದೆಯಲ್ಲ ಆದಾಯ ಇದೆಯಲ್ಲ ಒಂದು ಪ್ರತಿ ಒಂದು ಆಂಬುಲೆನ್ಸ್ ಕೊಡಿ ಸರ್ ಹುಡುಗರು ಆದಾಯ ಬೇಕು ಅವ್ರಿಗೆ ಅವ್ರಿಗೇನು ಸವಲತ್ತು ಮಾಡುವ ಸರ್ ಏನೇ ಒಂದು ಸರ್ಕಾರಕ್ಕೆ ಆದಾಯ ಅಂತ ಒಂದು ಬಿಡಿ ವಸ್ತು ಗಿಂತ ಯಾರಿಗೆ ಬಿಡಿ ಸರ್ ಮದ್ಯಪಾನರಿಗೆ ಬಿಡಿ ಸರ್ ಮದ್ಯಪಾನರಿಗೆ ಬಿಡಿ ವರ್ಷಕ್ಕೆ ಸಹ ಮದ್ಯಪಾನ ಬ್ರಿಯರ್ ಸಾವಿರ ಕೋಟಿ ಬರುತ್ತೆ ಇನ್ನೊಂದು ಮಾಡಿ ಸರ್ ಈಗ ಒಂದು ರೇಷನ್ ಒಂದು ಕಾರ್ಡ್ ಮಾಡಿದಲ್ಲ ಒಂದು ಒಂದು ಕಂಪನಿಗೆ ಒಂದು ಕ್ವಾರ್ಟರ್ ನಿಗದಿ ಮಾಡಿ